ನಮಸ್ಕಾರ ಸ್ನೇಹಿತರೆ, ಗತಯುಗದ ಇತಿಹಾಸ ಸರಣಿಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಹಿಂದೆ ಲಂಬಾಣಿಗರ ಇತಿಹಾಸದ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ. ಆ ವಿಡಿಯೋಗೆ ನಿಮ್ಮಿಂದ ಸಿಕ್ಕ ಪ್ರೋತ್ಸಾಹ ಮತ್ತು ನಿಮ್ಮ ಪ್ರೀತಿಗೆ ನಾನು ಎಷ್ಟು ಧನ್ಯವಾದ ಹೇಳಿದರೂ ಸಾಲದು. ಸ್ನೇಹಿತರೆ, ಬಂಜಾರ ಸಮುದಾಯದ ಇತಿಹಾಸದ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮಗೇನಾದರೂ ಸೇವಾಲಾಲ್ ಬಗ್ಗೆ ವಿಡಿಯೋ ಬೇಕಿದ್ರೆ ಕಾಮೆಂಟ್ ಮಾಡಿ ಅಂತ ಹೇಳಿದ್ದೆ. ಅದಕ್ಕೆ ನೀವು ತುಂಬ ಜನ ವಿಡಿಯೋ ಬೇಕು ಅಂತ ಕಾಮೆಂಟ್ ಮಾಡಿದ್ದೀರಾ. ಆ ಕಾರಣಕ್ಕಾಗಿ ಈ ವಿಡಿಯೋವನ್ನು ಸಂತ ಸೇವಾಲಾಲ್ರವರ ಬಗ್ಗೆ ಮಾಡ್ತಾ ಇದ್ದೇನೆ ಹಾಗೂ ಈ ವಿಡಿಯೋ ಅವರಿಗೆ ಸಮರ್ಪಣೆಯಾಗಿದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸಂತ ಸೇವಾಲಾಲರ ಬಗ್ಗೆ ಎಷ್ಟು ಸಾಧ್ಯವೋ ಅಷ್ಟು ತಿಳಿಸಿಕೊಡೋಕೆ ಪ್ರಯತ್ನ ಪಡ್ತೀನಿ. ಅದಕ್ಕೂ ಮೊದಲು ನಮ್ಮ ಈ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ ಒತ್ತುವ ಮೂಲಕ ನೋಟಿಫೈ ಆಗಿರಿ. ಯಾಕಂದ್ರೆ ನಿಮ್ಮ ಸಪೋರ್ಟ್ ನಮಗೆ ಬಹಳ ಮುಖ್ಯ. ಇನ್ನು ಸಮಯನ ವ್ಯರ್ಥ ಮಾಡೋದು ಬೇಡ, ಬನ್ನಿ ವಿಡಿಯೋಗೆ ಹೋಗಿ ಬಿಡೋಣ. ನಮ್ಮ ಇತಿಹಾಸವನ್ನು ನಾವೇ ತಿಳ್ಕೊಳ್ಳೋಣ. ಸ್ನೇಹಿತರೆ, ಪವಾಡಗಳೆಂದರೆ ಜಗತ್ತಿನಲ್ಲಿ ಯಾರಿಗೂ ಸಾಧ್ಯ ಆಗದೇ ಇರೋದನ್ನ ಸಾಧಿಸಿ ತೋರಿಸೋದು, ಆಶ್ಚರ್ಯಕರ ಘಟನೆಗಳನ್ನು ನಿರ್ಮಾಣ ಮಾಡುವುದು. ಈ ಪವಾಡಗಳಿಂದ ಕೆಲವು ವ್ಯಕ್ತಿಗಳನ್ನು ಪುಣ್ಯಪುರುಷರೆಂದು ಜನರು ಗುರುತಿಸಿ ಅವರನ್ನ ಪೂಜಿಸುತ್ತಾರೆ. ಯೇಸು, ಪೈಗಂಬರರು, ಶಂಕರರು, ಕನಕದಾಸರು, ಮಧ್ವಾಚಾರ್ಯರು, ಬಸವಣ್ಣನವರು, ಹೀಗೆ ಹೇಳ್ತಾ ಹೋದರೆ ಈ ಲಿಸ್ಟು ತುಂಬ ದೊಡ್ಡದಾಗ್ತಾ ಹೋಗುತ್ತೆ ಸ್ನೇಹಿತರೆ. ಇದೇ ಲಿಸ್ಟ್ನಲ್ಲಿ ಮತ್ತೊಬ್ಬ ವ್ಯಕ್ತಿ ಸೇರ್ಕೊಳ್ತಾರೆ, ಅವರೇ ಶ್ರೀ ಸಂತ ಸೇವಾಲಾಲ್ ಮಹಾರಾಜರು. ಸ್ನೇಹಿತರೆ, ಸೇವಾಲಾಲ್ ರವರ ಬಗ್ಗೆ ಮಾಹಿತಿ ಲಂಬಾಣಿ ಜಾನಪದ ಗೀತೆಗಳಲ್ಲಿ ಬಿಟ್ಟರೆ ಕೆಲವು ಪುಸ್ತಕಗಳಲ್ಲಿ ಮಾತ್ರನೇ ಸಿಗದು. ಆ ಕೆಲವು ಪುಸ್ತಕಗಳು ಯಾವುವೆಂದರೆ ಕರ್ನಾಟಕ ಭಾರತಿ ಸಂಪಾದಕರಾದ ಡಾಕ್ಟರ್ ಕೆ ಆರ್ ದುರ್ಗಾವಾಸ್ ರವರ ಲೇಖನಗಳಲ್ಲಿ ದೊರೆಯುತ್ತದೆ ಮತ್ತು ಬಂಜಾರ ಭಾಸ್ಕರ ಅಜಾಮರ ಎಂಬ ಮರಾಠಿ ಪುಸ್ತಕಗಳಲ್ಲೂ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ಕವಿ ಆತ್ಮಾರಾಮ್ ರವರ ಸೇವಾದಾಸ್ ಲೀಲಾ ಚರಿತ್ರ ಮತ್ತು ಶ್ರೀ ಸೇವಾದಾಸ್ ಜಗದಂಬ ಲೀಲಾ ಎಂಬ ಮರಾಠಿ ಪುಸ್ತಕಗಳಲ್ಲೂ ದೊರೆಯುತ್ತದೆ. ಹಾಗೂ ಡಾಕ್ಟರ್ ಹರಿಲಾಲ್ ಪಾವರ್ ರವರ ಶ್ರೀ ಸಂತ ಸೇವಾಲಾಲ್ ಕೃತಿಯಲ್ಲೂ ಈ ಮಾಹಿತಿಗಳು ದೊರೆಯುತ್ತದೆ. ಹಾಗಾದರೆ ಸ್ನೇಹಿತರೆ, ಸೇವಾಲಾಲ್ ಮಹಾರಾಜರು ಯಾರು? ಇವರ ಮೂಲ ಯಾವುದು? ಇವರ ತಂದೆ ತಾಯಿ ಯಾರು? ಇವರ ಹಿನ್ನೆಲೆಗಳು ಎಂಥದ್ದು? ಬನ್ನಿ ನೋಡೋಣ. ಸ್ನೇಹಿತರೆ, ಶ್ರೀ ಸೇವಾಲಾಲ್ರವರು ಒಬ್ಬ ಮಹಾಯೋಗಿ, ಮಹಾಜ್ಞಾನಿ, ವಿಭೂತಿ ಪುರುಷ, ಪವಾಡ ಪುರುಷ, ಕಾಲಜ್ಞಾನಿ, ಸಮಾಜ ಸುಧಾರಕರು ಎಂದು ಬಂಜಾರ ಸಮುದಾಯದ ಬುಡಕಟ್ಟುಗಳು ವರ್ಣಿಸುತ್ತವೆ. ಇವರು ಅಂದಿನ ಮೈಸೂರು ರಾಜ್ಯ, ಮದ್ರಾಸ್, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಗುಜರಾತ್ ಹಾಗೂ ರಾಜಸ್ಥಾನಗಳಲ್ಲಿ ಸಂಚರಿಸಿ ಲಂಬಾಣಿ ಸಮುದಾಯವನ್ನು ಸಂಘಟಿಸಿದರು ಅಂತ ಹೇಳಲಾಗುತ್ತೆ. ಇವರು ಸಮಾಜ ಸುಧಾರಣೆಯ ಜೊತೆ ಧರ್ಮವನ್ನು ಬೋಧಿಸಿದವರು. ಮಾನವ ಧರ್ಮವನ್ನು ಪ್ರತಿಪಾದಿಸುತ್ತಾ ಅನೇಕ ಪವಾಡಗಳನ್ನು ಮಾಡಿದವರು. ಲಂಬಾಣಿ ಬಂಜಾರ ಸಮುದಾಯದ ಆರಾಧ್ಯವಾಗಿದ್ದ ಈ ಮಹಾಪುರುಷನ ಸಾಧನೆಗಳು ಅಷ್ಟಿಷ್ಟಲ್ಲ. ಬಂಜಾರ ಜನಪದ ಗೀತೆಗಳಲ್ಲಿ ಇವರ ಸಾಧನೆಗಳನ್ನು ಆಡುವುದನ್ನು ನಾವು ಕಾಣ್ತೇವೆ. ಸ್ನೇಹಿತರೆ, ಇನ್ನು ಇವರ ಮೂಲದ ಬಗ್ಗೆ ನೋಡೋದಾದ್ರೆ ಇವರ ಅಜ್ಜ ರಾಮಾಜಿ ನಾಯಕರು ರಾಜಸ್ಥಾನದಿಂದ ಬಂದು ಆಂಧ್ರ ಪ್ರದೇಶದ ರಾಮಗುಂಡಂ ಅಂದರೆ ಈಗಿನ ರಾಮಾಜಿ ನಾಯಕ ತಂಡದಲ್ಲಿ ನೆಲೆಸಿದ್ರು. ಸುಮಾರು ಮುನ್ನೂರ ಅರವತ್ತು ಕುಟುಂಬಗಳೊಂದಿಗೆ ಇವರು ವಾಸಿಸ್ತಿದ್ರು. ಇವರು ಭಾರಿ ಶ್ರೀಮಂತರು ಕೂಡ ಆಗಿದ್ದರು. ಇವರ ಬಳಿ ನಾಲ್ಕು ಸಾವಿರ ದನಕರುಗಳಿದ್ದು ತಾಂಡದ ನಾಯಕರಾಗಿಯೂ ಕೂಡ ಈ ರಾಮಾಜಿ ನಾಯ್ಕ ಇದ್ರು. ಸ್ನೇಹಿತರೆ, ಈ ರಾಮಾಜಿ ನಾಯ್ಕ ಇದ್ದಾರಲ್ವಾ, ಇವರು ರಜಪೂತರಲ್ಲಿ ಒಬ್ಬ ಯೋಧನಾಗಿದ್ದವನು. ಮಹಾರಾಣಾ ಪ್ರತಾಪ್ ಸಿಂಗನ ಮರಣದ ನಂತರ ಇವರು ದಕ್ಷಿಣದ ಕಡೆ ವಲಸೆ ಬಂದರು. ಈ ವ್ಯಕ್ತಿ ನಿಷ್ಠಾವಂತ, ಕೊಟ್ಟ ಮಾತಿಗೆ ತಪ್ತಾ ಇರಲಿಲ್ಲ ಹಾಗೂ ತನ್ನ ತಾಂಡದ ಜನರನ್ನೆಲ್ಲ ತನ್ನ ಮಕ್ಕಳಂತೆ ನೋಡ್ತಾ ಇದ್ರು. ಹಾಗೂ ಇವರು ಹೇಳಿದ್ದನ್ನು ಇಡೀ ತಾಂಡದ ಜನರು ಚಾಚು ತಪ್ಪದೆ ಪಾಲಿಸ್ತಾ ಇದ್ರು. ಈ ರಾಮಾಜಿ ನಾಯ್ಕರು ಮೊಘಲರ ಸರಕುಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸುವ ವ್ಯಾಪಾರವನ್ನು ಮಾಡ್ತಾ ಇದ್ರು ಅಂತ ಉಲ್ಲೇಖಗಳಿವೆ. ಈ ರಾಮಾಜಿ ನಾಯ್ಕನ ಹೆಂಡತಿಯ ಹೆಸರು ಮಂಗಲಬಾಯಿ. ಇವಳು ಶಕ್ತಿಶಾಲಿ, ಬುದ್ಧಿವಂತೆ ಹಾಗೂ ಇವಳು ತನ್ನ ಗಂಡನಿಗೆ ಹೆಗಲಿಗೆ ಹೆಗಲು ಕೊಟ್ಟು ಎಲ್ಲ ಕಾರ್ಯಗಳಲ್ಲೂ ಸಹಕರಿಸ್ತಾ ಇದ್ಲು. ಈ ರಾಮಾಜಿ ನಾಯಕ ದಂಪತಿಗಳಿಗೆ ಶಿವನ ಮೇಲೆ ಅಪಾರ ಭಕ್ತಿ ಇತ್ತು. ಏಕಲಿಂಗ ಶಿವನನ್ನು ಇವರು ಆರಾಧಿಸ್ತಾ ಇದ್ರು. ಸ್ನೇಹಿತರೆ, ನಿಮಗೆ ತಿಳಿದಿರಲಿ, ಏಕಲಿಂಗ ಶಿವ ರಜಪೂತರ ಆರಾಧ್ಯ ದೈವ. ಮಹಾರಾಣಾ ಪ್ರತಾಪರನ್ನು ಏಕಲಿಂಗ ದೇವರ ಅಂಶದಿಂದ ಹುಟ್ಟಿದವರೆಂದು ಉಲ್ಲೇಖಗಳು ನಾವು ಇತಿಹಾಸದಲ್ಲಿ ಕಾಣ್ತೇವೆ. ಸ್ನೇಹಿತರೆ, ರಾಮಾಜಿ ನಾಯಕ ದಂಪತಿಗಳಿಗೆ ಭೀಮ, ಖೇಮ ಮತ್ತು ಹೇಮ ಎಂಬ ಮೂರು ಜನ ಗಂಡು ಮಕ್ಕಳಿದ್ರು. ಒಂದು ಸಾರಿ ರಾಮಾಜಿ ನಾಯಕರು ವ್ಯಾಪಾರಕ್ಕೆಂದು ಬಳ್ಳಾರಿ ದಾರಿಯಲ್ಲಿ ಮಂಗಳೂರನ್ನು ತಲುಪ್ತಾರೆ. ಅನೇಕ ವರ್ಷಗಳು ಮಂಗಳೂರಿನಲ್ಲೇ ಇದ್ದು ಅಲ್ಲಿ ಸಮುದ್ರದ ಮೂಲಕ ವ್ಯಾಪಾರವನ್ನು ಮಾಡ್ತಾರೆ. ಅಲ್ಲಿ ಅವರಿಗೆ ವ್ಯಾಪಾರ ತುಂಬ ಚೆನ್ನಾಗಿರುತ್ತೆ. ಅವರು ಸಾಂಬಾರು ಪದಾರ್ಥಗಳು, ಉತ್ತಮವಾದ ವಜ್ರ ವೈಡೂರ್ಯಗಳನ್ನು ಸಮುದ್ರದ ಮೂಲಕ ವ್ಯಾಪಾರವನ್ನು ಮಾಡಿ ಅತಿ ಹೆಚ್ಚು ಲಾಭವನ್ನು ಗಳಿಸ್ತಾ ಇರ್ತಾರೆ. ಈ ಸಮಯದಲ್ಲೇ ಅವರ ಹಿರಿಯ ಮಗನಾದ ಭೀಮಾಜಿ ನಾಯ್ಕನಿಗೆ ಮದುವೆ ವಯಸ್ಸು ಬರುತ್ತೆ. ಅವನಿಗೆ ಮದುವೆ ಮಾಡಬೇಕು ಅಂತ ಅವರೆಲ್ಲ ಸಿದ್ಧತೆ ನಡೆಸ್ತಾರೆ. ಈ ಸಮಯದಲ್ಲಿ ಚಿತ್ರದುರ್ಗ ತಾಂಡದಲ್ಲಿ ಜಯರಾಮ್ ಜಾಧವ್ ಎಂಬುವನು ವಾಸಿಸ್ತಾ ಇದ್ದ. ಈತನಿಗೆ ಧರ್ಮಿಣಿಬಾಯಿ ಎಂಬ ಮಗಳಿರ್ತಾಳೆ. ಇವಳನ್ನು ಭೀಮಾನಾಯ್ಕನಿಗೆ ಮದುವೆ ಮಾಡಿಕೊಡ್ಬೇಕೆಂಬ ಸಂಬಂಧ ಬರುತ್ತೆ. ಜಯರಾಮ್ ಜಾಧವ್ ಖುಷಿಯಿಂದ ಈ ಸಂಬಂಧವನ್ನು ಒಪ್ತಾನೆ ಹಾಗೂ ಈ ಮದುವೆ ಸಂತೋಷದಿಂದ ಜೋರಾಗಿ ನಡೆಯುತ್ತೆ. ಭೀಮಾನಾಯ್ಕರು ಮದುವೆಯಾಗಿ ಕೆಲವು ವರ್ಷಗಳ ಕಾಲ ಮಂಗಳೂರಿನಲ್ಲೇ ಇರ್ತಾರೆ. ಅಲ್ಲಿ ವ್ಯಾಪಾರವನ್ನು ಇನ್ನೂ ಉತ್ತಮವಾಗಿ ಮಾಡ್ತಾ ಇರ್ತಾರೆ. ಇವರು ಮೈಸೂರು, ಚಿತ್ರದುರ್ಗ, ಕಾರವಾರ, ಗೋಕರ್ಣ, ಶಿರಸಿ, ಹೊನ್ನಾಳಿ, ಸೂರ್ಗಣ್ಣನಕೊಪ್ಪ, ಶಿವಮೊಗ್ಗ ಮುಂತಾದ ಭಾಗಗಳಲ್ಲಿ ವ್ಯಾಪಾರ ಕೇಂದ್ರಗಳನ್ನು ಕೂಡ ಹೊಂದಿರ್ತಾರೆ. ಜೀವನ ಹಾಗೆ ಹನ್ನೆರಡು ವರ್ಷಗಳ ಕಾಲ ನಡೆದು ಬಿಡುತ್ತೆ. ಸೇವಾಲಾಲ್ ಹುಟ್ಟಿದ್ದು ಹೇಗೆ? ಸೇವಾಲಾಲ್ ದೇವರ ಆಶೀರ್ವಾದನ. ದೇವರು ಸೇವಾಲಾಲ್ಗೆ ಕೊಟ್ಟ ಶಕ್ತಿ ಎಂಥದ್ದು? ಸ್ನೇಹಿತರೆ, ಒಂದು ಜಾನಪದ ಐಹಿತ್ಯದ ಪ್ರಕಾರ ಭೀಮಾ ದಂಪತಿಗಳಿಗೆ ಮದುವೆಯಾಗಿ ಹನ್ನೆರಡು ವರ್ಷ ಆಗಿರುತ್ತೆ. ಆದರೂ ಅವರಿಗೆ ಮಕ್ಕಳು ಆಗಿರೋಲ್ಲ. ಇದರಿಂದ ತುಂಬ ಮನನೊಂದಿರ್ತಾರೆ. ಜನರ ಮಾತುಗಳು ಕೂಡ ಕಿವಿಗೆ ಕಬ್ಬಿಣದ ಸಲಾಕೆ ಹಾಕ್ದಂಗಿರುತ್ತೆ. ಇದನ್ನು ಸಹಿಸೋಕೆ ಸಾಧ್ಯನೇ ಇಲ್ಲ ಅನ್ನೋ ಸಮಯದಲ್ಲಿ ಭೀಮಾನಾಯಕರು ಶಿರಸಿ ಮಾರಿಕಾಂಬೆಯನ್ನು ಪೂಜಿಸಿ ಆಕೆಯನ್ನು ಆರಾಧಿಸೋಕೆ ಶುರು ಮಾಡ್ತಾರೆ. ಜಂಡಿಜೋಲ್ ಎಂಬ ವನದಲ್ಲಿ ಅನೇಕ ತಿಂಗಳುಗಳ ಕಾಲ ತಪಸ್ಸನ್ನ ಮಾಡ್ತಾರೆ. ಸ್ನೇಹಿತರೆ, ಜಂಡಿಜೋಲ್ ಅಂದ್ರೆ ಸೇಂದಿ ಗಿಡಗಳು ಅಂತ. ಈ ಸೇಂದಿ ಗಿಡಗಳ ವನದಲ್ಲಿ ಅವರು ತಪಸ್ಸನ್ನು ಮಾಡೋಕೆ ಶುರು ಮಾಡ್ತಾರೆ. ಅನೇಕ ತಿಂಗಳುಗಳ ಭೀಮಾನಾಯಕರ ಭಕ್ತಿಗೆ ಮೆಚ್ಚಿ ಮಾರಿಕಾಂಬೆ ಅವರ ಧ್ಯಾನದ ಸಮಯದಲ್ಲಿ ದಿವ್ಯ ದರ್ಶನ ನೀಡ್ತಾಳೆ. ಆಕೆ ಹೇಳ್ತಾಳೆ, ನಿನಗೆ ನಾನು ಪುತ್ರ ಸಂತಾನದ ಫಲವನ್ನ ಕೊಡ್ತೇನೆ, ಆದ್ರೆ ನಿನ್ನ ಹಿರಿಯ ಮಗನನ್ನು ನನ್ನ ಸೇವೆಗೆ ಮುಡಿಪಾಗಿಡಬೇಕೆಂದು ವಚನ ಕೊಡು ಅಂತ ಕೇಳ್ತಾಳೆ. ಅದೇ ರೀತಿ ಭೀಮಾನಾಯಕರು ಮಾರಿಕಾಂಬೆಗೆ ಮಾತನ್ನ ಕೊಟ್ಟು ಕಣ್ತೆರೀತಾರೆ. ತಾಯಿಯ ಆಶೀರ್ವಾದವನ್ನು ಪಡೆದ ಭೀಮಾನಾಯಕರು ತನ್ನ ಪತ್ನಿ ಧರ್ಮಿಣಿಬಾಯಿಗೆ ಈ ವಿಷಯವನ್ನು ತಿಳಿಸುತ್ತಾರೆ. ಇದಾದ ನಂತರ ಧರ್ಮಿಣಿಬಾಯಿ ತಾಯಿ ಮಾರಿಕಾಂಬೆಯ ಅಪ್ರತಿಮ ಭಕ್ತಳಾಗಿ ಬಿಡ್ತಾಳೆ. ಆ ತಾಯಿಗೆ ಬಾಗಿಣವನ್ನು ಕೊಟ್ಟು ಪ್ರೀತಿಯಿಂದ ಮರಿಯಮ್ಮ ಅನ್ನೋ ಹೆಸರಿನಿಂದ ಕರೆಯೋಕೆ ಶುರು ಮಾಡ್ತಾಳೆ. ಸ್ನೇಹಿತರೆ, ನಾವು ಇಂದು ಲಂಬಾಣಿ ಜನರ ಸಮುದಾಯದಲ್ಲಿ ನೋಡ್ಬೋದು, ಇಂದಿಗೂ ಕೂಡ ಈ ಮರಿಯಮ್ಮ ಅನ್ನೋ ಹೆಸರು ಪ್ರಸಿದ್ಧಿಯಲ್ಲಿದೆ. ಹೀಗೆ ಕೆಲವು ತಿಂಗಳ ಬಳಿಕ ಧರ್ಮಿಣಿಬಾಯಿ ಗರ್ಭಿಣಿಯಾಗ್ತಾಳೆ ಹಾಗೂ ಒಂದು ಗಂಡು ಮಗುವಿಗೆ ಜನ್ಮವನ್ನ ನೀಡ್ತಾಳೆ. ಆ ಗಂಡು ಮಗುವಿಗೆ ಸೇವಾ ರಾಥೋಡ ಅಂತ ನಾಮಕರಣವನ್ನು ಮಾಡ್ತಾರೆ. ಸೇವಾಲಾಲರ ಹುಟ್ಟಿನ ಬಗ್ಗೆ ಕೆಲವು ಜಾನಪದ ಗೀತೆಗಳಲ್ಲಿ ನಮಗೆ ಮಾಹಿತಿ ದೊರೆಯುತ್ತದೆ. ಗೀತೆ ಹೀಗಿದೆ: ನೌಮೀರೋ ನೌದಾನ ಪೂರೋರೆ ಭರನ, ನಕ್ಷತ್ರ ಲಾಗೋರೆ ರೋಹಿಣಿರೋ ದನ್ನ, ಮಾದೇವಾರೋ ದನ್ನ ಸೋಮವಾರೇನ, ತಾರೀಖ್ ಪಂದ್ರ ಮೀನಾ ದುಸರೇನ, ಸಾಲ್ ಸತ್ರ ಎಕ್ಕೋಳಿ ಚಾಳಿಸೇನ, ಜನ್ಮ ಲೀದೋ ಸೇವಾಲಾಲ್ ಅವತಾರ್ ಲೀದೋರ. ಈ ಗೀತೆಯ ಅರ್ಥ ಏನಂದ್ರೆ, ಒಂಬತ್ತು ತಿಂಗಳು ಒಂಬತ್ತು ದಿನಗಳ ತುಂಬಿ ರೋಹಿಣಿ ನಕ್ಷತ್ರದಲ್ಲಿ ಮಹಾದೇವನ ವಾರವಾದ ಸೋಮವಾರದಂದು ದಿನಾಂಕ ಹದಿನೈದು ಫೆಬ್ರವರಿ ಸಾವಿರದ ಏಳ್ನೂರ ಮೂವತ್ತೊಂಬತ್ತರಲ್ಲಿ ಸೇವಾಲಾಲರು ಅವತಾರ ತಾಳ್ತಾರೆ ಅಂತ ಹೇಳಿದ್ದಾರೆ. ನೋಡಿ ಸ್ನೇಹಿತರೆ, ಜಾನಪದರು ಎಷ್ಟು ಸ್ಪಷ್ಟವಾದ ಮಾಹಿತಿಯನ್ನ ತಮ್ಮ ಹಾಡಿನಲ್ಲಿ ಇಟ್ಟಿದ್ದಾರೆ ಅಂತ. ಡಾಕ್ಟರ್ ಹರಿಲಾಲ್ ಪಾವರ್ ರವರ ಸಂತ ಸೇವಾಲಾಲ್ ಕೃತಿಯಲ್ಲಿ ಕರ್ನಾಟಕದ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಸೂರಗುಂಡನಕೊಪ್ಪದ ಕಾಡಿನಲ್ಲಿ ಸೇವಾಲಾಲ್ ರವರು ಫೆಬ್ರವರಿ ಹದಿನೈದು ಸಾವಿರದ ಏಳ್ನೂರ ಮೂವತ್ತೊಂಬತ್ತರಲ್ಲಿ ಜನ್ಮ ತಾಳುತ್ತಾರೆ ಅಂತ ಹೇಳ್ತಾರೆ. ಸೇವಾಲಾಲ್ ರವರ ಹುಟ್ಟಿದ ಸ್ಥಳದಲ್ಲೇ ಇಂದು ನಾವು ಅವರ ದೇವಸ್ಥಾನವನ್ನು ಕಾಣ್ತೇವೆ. ಸೇವಾಲಾಲ್ ರವರ ಬಾಲ್ಯ ಜೀವನ. ದೇವಿ ಮರಿಯಮ್ಮ ಅಂದ್ರೆ ಸೇವಾಲಾಲ್ಗೆ ಯಾಕಷ್ಟು ಕೋಪ? ದೇವಿ ಸೇವಾಲಾಲರಿಗೆ ಕೊಟ್ಟ ಕಷ್ಟನಾದರೂ ಎಂಥದ್ದು? ಸೇವಾ ರಾಥೋಡ ಸೇವಾಲಾಲ್ ಸಂತನಾಗಿದ್ದು ಹೇಗೆ? ರಾಮಾವತ್ ಗೋತ್ರದಲ್ಲಿ ಹುಟ್ಟಿದ್ದ ಸೇವಾಲಾಲ್ ಬಾಲ್ಯದಲ್ಲಿ ನೋಡಲು ತುಂಬ ಸುಂದರವಾಗಿದ್ದರು. ಇವರ ಮೂಲ ಹೆಸರು ಸೇವ್ ರಾಥೋಡ ಅಂತ. ಇವರು ತಮ್ಮ ದಿನನಿತ್ಯದ ಕೆಲಸಗಳಲ್ಲಿ ಬಹಳ ಚುರುಕಾಗಿದ್ರು. ಇವರು ಸಣ್ಣವರಿದ್ದಾಗಿನಿಂದಲೇ ಸತ್ಯ, ಪಾತ್ಯ ಎಂಬ ಹಾಗೂ ಇನ್ನಿತರೆ ಗೋಪಾಲರೊಂದಿಗೆ ತಮ್ಮ ಬಳಿ ಇರುವ ಮೂರ್ ಸಾವಿರದ ಏಳ್ನೂರ ಐವತ್ತೈದು ಗೋವುಗಳನ್ನು ಕಾಡಿನಲ್ಲಿ ಮೇಯಿಸೋಕೆ ಹೋಗ್ತಾ ಇದ್ರು. ಇವರ ಬಾಲ್ಯದ ಜೀವನದ ಬಗ್ಗೆ ಒಂದು ದೊಡ್ಡ ದಂತಕಥೆ ಇದೆ. ಈ ವಿಡಿಯೋದಲ್ಲಿ ಆ ಕಥೆನ ಹೇಳೋಕೆ ಕಾರಣ ಏನಂದ್ರೆ, ಬಂಜಾರರು ಇದನ್ನ ನಂಬ್ತಾರೆ. ಸೇವಾಲಾಲರು ದಿನಾಲು ಮಲಗುವಾಗ ಅವರ ಕನಸಿನಲ್ಲಿ ದೇವಿ ಮರಿಯಮ್ಮ ಬಂದು ಕಾಡಿಸ್ತಾ ಇದ್ಲಂತೆ. ನೀನು ನನ್ನ ಭಕ್ತನಾಗು, ನಿನ್ನಂಥ ಸೇವಕ ನನಗೆ ಇನ್ನೆಲ್ಲೂ ಸಿಗಲಾರ ಎಂದು ಪದೇ ಪದೇ ಅವನ ಕನಸಿನಲ್ಲಿ ಬಂದು ಅವನಿಗೆ ಕಾಡಿಸ್ತಾ ಇದ್ಲಂತೆ. ಇದರಿಂದ ಸೇವಾಲಾಲರಿಗೆ ಮರಿಯಮ್ಮ ಅಂದ್ರೆ ದ್ವೇಷ ಹುಟ್ಟೋಕೆ ಶುರುವಾಗ್ಬಿಡತ್ತಂತೆ. ದಿನ ಕಳೆದಂತೆ ಸೇವಾಲಾಲರು ಮರಿಯಮ್ಮನ ಈ ಮಾತನ್ನು ಕಡೆಗಣಿಸಿ ಅವರು ತನ್ನ ದಿನನಿತ್ಯದ ಕಾರ್ಯಗಳಲ್ಲಿ ಮಗ್ನರಾಗ್ತಾರೆ. ತನ್ನ ತಂದೆ ತಾಯಿಯರ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ತಾರೆ. ಇದರಿಂದ ಮರಿಯಮ್ಮ ಕೋಪಗೊಳ್ತಾಳಂತೆ. ಕೋಪಗೊಂಡ ಮರಿಯಮ್ಮ ಸೇವಾಲಾಲರ ತಮ್ಮ ಬಾಣಬಾಯಿ ಮಗುವಾಗಿದ್ದಾಗಲೇ ಅವನ ಸಾವಿಗೆ ಕಾರಣಲಾಗ್ತಾಳಂತೆ. ಅಷ್ಟೇ ಸಾಲದು ಅಂತ ಆಕೆ ಧನ ಧಾನ್ಯ ಸಂಪತ್ತನ್ನೆಲ್ಲ ಸೋರೆ ಮಾಡಿ ಅನ್ನಕ್ಕೂ ಗತಿ ಇಲ್ಲದಂತೆ ಮಾಡ್ತಾಳಂತೆ. ಆದರೆ ಸೇವಾಲಾಲರು ಛಲಗಾರರಾಗಿದ್ದರು, ಯಾವುದೇ ಕಷ್ಟಕ್ಕೂ ಹೆದರಲಿಲ್ಲ. ಕೊನೆಗೆ ಹುಲ್ಲನ್ನು ಮಾರಾಟ ಮಾಡಿ ತಮ್ಮ ಜೀವನವನ್ನು ನಡೆಸ್ತಾರಂತೆ. ಹೀಗೆ ನಡೀತಿರಬೇಕಾದ್ರೆ ಒಂದು ಸಾರಿ ಸೇವಾಲಾಲರ ತಾಯಿ ಧರ್ಮಿಣಿಬಾಯಿಯ ಕನಸಿನಲ್ಲಿ ತಾಯಿ ಮರಿಯಮ್ಮ ಕಾಣಿಸ್ತಾಳಂತೆ. ಕಾಣಿಸ್ಬಿಟ್ಟು ಅವರು ಕೊಟ್ಟ ವಚನವನ್ನು ಅವರಿಗೆ ನೆನಪು ಮಾಡ್ತಾಳಂತೆ. ಈ ವಚನದಿಂದ ಭೀಮಾನಾಯಕ ದಂಪತಿಗಳು ಅನೇಕ ದಿನಗಳ ಕಾಲ ಸೇವಾಲಾಲರನ್ನು ಪೀಡಿಸಿ ಕೊನೆಗೆ ಅವನನ್ನು ತಾಯಿಯ ಸೇವೆಗೆ ಒಪ್ಪಿಸ್ತಾರಂತೆ. ಒಲ್ಲದ ಮನಸ್ಸಿಂದ ಒಪ್ಪಿಕೊಂಡ ಸೇವಾಲಾಲರಿಗೆ ಮರಿಯಮ್ಮಳ ಮೇಲೆ ಭಕ್ತಿ ಇರೋಲ್ಲ. ನಿಧಾನವಾಗಿ ಸೇವಾಲಾಲರಿಗೆ ಮರಿಯಮ್ಮಳ ಮೇಲೆ ಭಕ್ತಿ ಹುಟ್ಟೋಕೆ ಶುರುವಾಗುತ್ತೆ. ಮರಿಯಮ್ಮನ ಭಕ್ತನಾದ ಮೇಲೆ ಸೇವಾಲಾಲರು ಅನೇಕ ವಿದ್ಯೆಗಳನ್ನು ಕಲಿಯುತ್ತಾರೆ. ಅನೇಕ ತಂತ್ರ ಮಂತ್ರಗಳು, ಯೋಗ ವಿದ್ಯೆಗಳನ್ನು ಕಲ್ತ್ಕೊಳ್ತಾರೆ. ಈತನ ಭಕ್ತಿಗೆ ಮೆಚ್ಚಿದ ಮರಿಯಮ್ಮ ಸಂತೋಷಳಾಗಿ ಗೋಧಾನ್ಯಗಳನ್ನು ಮತ್ತೆ ಬರುವಂತೆ ಆಶೀರ್ವದಿಸುತ್ತಾಳಂತೆ. ನಂತರದ ದಿನಗಳಲ್ಲಿ ಶಿರಸಿ, ಕೋಟ, ಸುರಗೊಂಡನಕೊಪ್ಪ ಈ ಪ್ರದೇಶಗಳಲ್ಲಿ ಸೇವಾಲಾಲರು ಸಾಕಷ್ಟು ಪವಾಡಗಳನ್ನು ಮಾಡಿದರೆಂದು ತಿಳಿದು ಬರುತ್ತದೆ. ಸೇವಾಲಾಲರು ನಿಜವಾಗ್ಲೂ ಪವಾಡ ಪುರುಷನ? ಅವರು ಅದೆಂಥ ಪವಾಡಗಳನ್ನು ಮಾಡಿದ್ರು? ಒಂದು ಸಮುದಾಯವೇ ಇವರ ಹಿಂದೆ ನಿಂತಿದ್ಯಾಕೆ? ಇವರಲ್ಲಿದ್ದ ಶಕ್ತಿ ಎಂತಹದ್ದು? ಸ್ನೇಹಿತರೆ, ಸೇವಾಲಾಲರು ಮರಿಯಮ್ಮಳ ಭಕ್ತನಾಗಿ ಅನೇಕ ವಿದ್ಯೆಗಳನ್ನು ಕಲಿತು ಸಮಾಜದ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳೋಕೆ ಶುರು ಮಾಡಿದ್ರು. ಅಷ್ಟೇ ಅಲ್ಲದೆ ತಮ್ಮ ಕುಟುಂಬದ ವ್ಯಾಪಾರವಾದ ಸರಕು ಸೇವೆಗಳ ಮಾರಾಟದ ವ್ಯಾಪಾರವನ್ನು ಕೂಡ ಮಾಡ್ತಾ ಇದ್ರು. ಯುದ್ಧ ಕಲೆಯಲ್ಲೂ ಕೂಡ ನೈಪುಣ್ಯ ಹೊಂದಿದ ಇವರು ಒಬ್ಬ ಮಹಾವೀರನಾಗಿಯೇ ಇದ್ದರು. ಇಂಥ ಒಬ್ಬ ಸುಂದರ ವ್ಯಕ್ತಿ ಮದುವೆಯಾಗದೆ ಬ್ರಹ್ಮಚಾರಿಯಾಗಿ ತನ್ನ ಜೀವನವನ್ನು ನಡೆಸ್ತಾ ಇದ್ರು. ಸೇವಾಲಾಲರಿಗೂ ಹೈದರಾಬಾದ್ನ ನಿಜಾಮರಿಗೂ ಇದ್ದ ಸಂಬಂಧ ಎಂಥದ್ದು? ಸೇವಾಲಾಲರ ಭಾವಚಿತ್ರ ನಿಜಾಮನ ಮನೆಯಲ್ಲಿ ಇದ್ದಿದ್ಯಾಕೆ? ಸ್ನೇಹಿತರೆ, ಸೇವಾಲಾಲರು ತಮ್ಮ ಕುಟುಂಬದ ಸದಸ್ಯರು ಭೀಲ್ ಕಾರ್ಬಾರಿ ರೂಪನಾಯಕ, ಸೋಮಭಂಗಿ, ಕೇಸಜಂಗಿ, ನಾತ್ಯಾವರ್ತ್ಯ, ಕಾಲೀಮ, ಸತ್ಯಪಾಠ್ಯ ಇಂತಾದ ಮುಂತಾದ ಗೋಪಾಲಕರನ್ನು ಕರ್ಕೊಂಡು ತನ್ನ ಗೋವುಗಳನ್ನು ಕರ್ಕೊಂಡು ವ್ಯಾಪಾರಕ್ಕಾಗಿ ಹೈದರಾಬಾದ್ಗೆ ಹೋಗ್ತಾರಂತೆ. ಹೈದರಾಬಾದ್ನ ಅರಮನೆ ಒಳಗೆ ಹೋಗೋಕೆ ಇವರಿಗೆ ಅನುಮತಿ ಸಿಕ್ಕಿರಲ್ಲ. ಆ ಕಾರಣದಿಂದ ಇವರು ಅರಮನೆಯ ಹೊರಗಡೆನೆ ಬಿಡಾರ ಹೂಡಿರ್ತಾರೆ. ನಿಜಾಮನಿಗೆ ಸೇವಾಲಾಲರ ಬಗ್ಗೆ ಅನೇಕ ವಿಚಾರಗಳು ತಿಳಿದು ಬಂದಿದ್ವು. ಆದ್ರೂ ಕೂಡ ಅವನು ಇವರನ್ನು ಒಬ್ಬ ಯಾರೋ ಸಾಮಾನ್ಯ ಸಂತನೆಂದು ಕಡೆಗಣಿಸಿರ್ತಾರೆ ಮತ್ತು ತನ್ನ ದರ್ಪದಿಂದ ಬೇಕಂತಲೇ ಅವರನ್ನು ಅರಮನೆಯಿಂದ ಹೊರಗೆ ಇಟ್ಟು ತುಂಬಾ ಕಾಯಿಸ್ತಾ ಇರ್ತಾನೆ. ಸೇವಾಲಾಲರು ಆ ಜಾಗಕ್ಕೆ ಬಂದ ಮೇಲೆ ಅರಮನೆಯ ಅನೇಕ ಸಮಸ್ಯೆಗಳು ಬಗೆಹರಿದಿರ್ತವೆ. ಅಲ್ಲದೆ ರಾಜತಾಂತ್ರಿಕ ಸಮಸ್ಯೆಗಳು ಕೂಡ ಬಗೆಹರಿದಿರ್ತವೆ. ಇದಕ್ಕೆಲ್ಲ ಕಾರಣ ಸೇವಾಲಾಲರ ಶಕ್ತಿಯೇ ಎಂದು ನಿಜಾಮನಿಗೆ ಅರ್ಥ ಆಗುತ್ತೆ. ನಿಜಾಮನು ತಡ ಮಾಡದೆ ಸೇವಾಲಾಲ್ರವರನ್ನು ಗೌರವದಿಂದ ಅರಮನೆ ಒಳಗೆ ಕರ್ಕೊಂಡ್ಬರ್ತಾರೆ. ಅಲ್ಲಿ ಅನೇಕ ದಿನಗಳು ಸೇವಾಲಾಲರು ನಿಜಾಮನ ಸೇವೆಯನ್ನು ಪಡೆದು ಸಂತೋಷರಾಗ್ತಾರೆ. ನಿಜಾಮ ಸೇವಾಲಾಲರ ಒಂದು ಭಾವಚಿತ್ರವನ್ನು ಕೂಡ ಮಾಡಿಸಿ ತನ್ನ ಸಂಸ್ಥಾನದಲ್ಲಿ ಇರಿಸ್ತಾನೆ. ಈ ಭಾವಚಿತ್ರವನ್ನು ಇಂದಿಗೂ ಸಹ ನಾವು ಕಾಣಬಹುದು. ನಂತರ ಸೇವಾಲಾಲರು ತನ್ನ ಪ್ರೀತಿಯ ಕುದುರೆಯಾದ ತೋಳರಾಮನ ಮೇಲೇರಿ ಹಾಗೂ ತನ್ನ ಪರಿವಾರ ಸಮೇತ ಮರಿಯಮ್ಮ ದೇವಿಯ ಆದೇಶದೊಂದಿಗೆ ಭವಂಡಿ ಕಲ್ಯಾಣಕ್ಕೆ ತೆರಳುತ್ತಾರೆ. ಬಂಜಾರ ಜನಪದ ಗೀತೆಯ ಪ್ರಕಾರ ಯುವ ಸಂತನ ಕೊರಳಿನಲ್ಲಿ ಕಮಲದ ಹಾರ, ಕುದುರೆಯ ಮೇಲೇರಿ ಕುಳಿತ ಈ ವೀರ ಭವಂಡಿ ಕಲ್ಯಾಣಕ್ಕೆ ಹೋಗುತ್ತಾನೆ, ದೇವಿ ಮಾಯಾರೂಪದಲ್ಲಿ ಈತನ ಜೊತೆ ಇರುತ್ತಾಳೆ ಎಂದು ಹೇಳಿದ್ದಾರೆ. ತುಂಬಿದ ನದಿಯಲ್ಲಿ ದಾರಿ ತೋರಿದ್ರ ಸೇವಾಲಾಲ್. ಸಂತ ಸೇವಾಲಾಲ್ ಯುದ್ಧ ಮಾಡಿದ್ದಾದರೂ ಯಾಕೆ? ಸ್ನೇಹಿತರೆ, ಸಂತ ಸೇವಾಲಾಲ್ ರವರ ತಂಡ ಹೈದರಾಬಾದ್ನಿಂದ ಮುಂದಿನ ಪ್ರಯಾಣಕ್ಕೋಸ್ಕರ ಕಾಡಿನ ಮಾರ್ಗದ ಮೂಲಕ ಹೋಗ್ತಾ ಇರ್ತಾರೆ. ಆದರೆ ಆ ಕಾಡಿನಲ್ಲಿ ಭಯದ ವಾತಾವರಣ ಇರುತ್ತೆ. ಕಾರಣ, ಬಿಲ್ ಆದಿವಾಸಿ ದಂಡುಕೋರರು ಆಗಾಗ ಆ ಕಾಡಿನಲ್ಲಿರೋ ಜನರ ಮೇಲೆ ದಾಳಿ ಮಾಡಿ ರಸ್ತೆ ಮೇಲೆ ಬರ್ತಿರೋರನ್ನೆಲ್ಲ ಲೂಟಿ ಮಾಡ್ತಾ ಇರ್ತಾರೆ. ಈ ಕಾರಣದಿಂದ ಭಯದ ವಾತಾವರಣ ಹುಟ್ಟಿರುತ್ತೆ. ರಾತ್ರಿ ಸಮಯ ಸೇವಾಲಾಲ್ ರವರ ತಂಡ ಕಾಡಿನಲ್ಲಿಯೇ ಬೀಡು ಬಿಟ್ಟು ಅಲ್ಲೇ ಊಟ ಮಾಡಿ ಮಲಗಿರ್ತಾರೆ. ಈ ಸಮಯದಲ್ಲಿ ಬಿಲ್ ದಂಡುಕೋರರು ಇವರ ದನಕರುಗಳನ್ನೆಲ್ಲ ಓಡಿಸಿಕೊಂಡು ತಮ್ಮ ಪಾಳಯವನ್ನ ತಲುಪಿಬಿಡ್ತಾರೆ. ಈ ವಿಷಯವನ್ನು ತಿಳಿದ ಸೇವಾಲಾಲ್ ಮತ್ತು ಅವರ ತಂಡ ಈ ಬಿಲ್ ಸಮುದಾಯದ ಮೇಲೆ ದಾಳಿಯನ್ನು ಮಾಡ್ತಾರೆ. ದಾಳಿ ಮಾಡಿ ಯುದ್ಧ ಮಾಡಿ ತಮ್ಮ ದನಕರುಗಳನ್ನು ವಾಪಸ್ ತಗೊಂಡ್ಬರ್ತಾರೆ. ಈ ಸಮಯದಲ್ಲಿ ಬಿಲ್ ಸಮುದಾಯ ಇವರ ಹಿಂದೆನೆ ಬಿದ್ದ್ಬಿಡ್ತಾರೆ. ಈ ಸಮಸ್ಯೆಯಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಸೇವಾಲಾಲ್ ರವರು ಒಂದು ಕೆಲಸನ ಮಾಡ್ತಾರೆ. ಪಕ್ಕದಲ್ಲೇ ತುಂಬಿ ಹರಿಯುತ್ತಿದ್ದ ಪೆನಗಂಗಾ ನದಿಗೆ ಏಳು ಹರಳುಗಳನ್ನು ಮಂತ್ರಿಸಿ ಹಾಕಿ ನದಿಯ ಮಧ್ಯೆ ಒಂದು ದಾರಿಯನ್ನೇ ಸೃಷ್ಟಿ ಮಾಡ್ತಾರೆ. ಈ ದಾರಿ ಮೂಲಕ ತಮ್ಮ ಹಸುಗಳನ್ನು, ತಮ್ಮ ಕುಟುಂಬವನ್ನು ಕರ್ಕೊಂಡು ಹೋಗ್ತಾರೆ. ಇವರೆಲ್ಲ ಹೋದ್ಮೇಲೆ ನದಿ ಮತ್ತೆ ತನ್ನ ಸ್ಥಿತಿಗೆ ಬಂದ್ಬಿಡುತ್ತೆ. ಇದನ್ನೆಲ್ಲ ಗಮನಿಸಿದ ಸೇವಾಲಾಲ್ ರವರ ತಂಡ ಮತ್ತು ಬೀಲ್ ಜನರು ಆಶ್ಚರ್ಯ ಪಡ್ತಾರೆ ಮತ್ತು ಹೆದರಿಕೆಯನ್ನು ಹೊಂದಿರ್ತಾರೆ. ಇದಾದ ನಂತರ ಸೇವಾಲಾಲ್ ರವರ ಈ ಪವಾಡ ರಾಜ್ಯದ ತುಂಬ ಹರಡ್ಬಿಡತ್ತೆ. ಅವರು ನದಿಯನ್ನು ದಾಟಿ ಭವಂಡಿ ಕಲ್ಯಾಣಕ್ಕೆ ಸಂಜೆ ಹೊತ್ತಿಗೆ ಬರ್ತಾರೆ. ಅಲ್ಲಿ ತಮ್ಮ ಬಳಿ ಇದ್ದ ಟಗರಿಗೂ ಹಾಗೂ ಮೊಘಲ್ ಸೈನಿಕರ ಬಳಿ ಇದ್ದ ಟಗರಿಗೂ ಕುಸ್ತಿ ನಡೆಸ್ತಾರೆ. ಈ ಕುಸ್ತಿಯಲ್ಲಿ ಮೊಘಲ್ ಸೈನಿಕರ ಟಗರು ಸೋತ್ ಬಿಡುತ್ತೆ. ಇದರಿಂದ ಕೋಪಗೊಂಡ ಮೊಘಲ್ ಸೈನಿಕರು ರಾತ್ರೋರಾತ್ರಿ ಸೇವಾಲಾಲ್ರವರ ಟಗರನ್ನು ತಗೊಂಡೋಗಿ ಕಡಿದು ತಿಂದ್ಬಿಡ್ತಾರೆ. ಇದರಿಂದ ಕೋಪಗೊಂಡಂತ ಸೇವಾಲಾಲರು ಮೊಘಲ್ ಸೈನಿಕರಿಗೂ ಮತ್ತು ಆ ರಾಜ್ಯದ ರಾಜನಿಗೂ ತಕ್ಕ ಪಾಠವನ್ನು ಕಲಿಸಿ ಅಲ್ಲಿಂದ ಮುಂದುವರಿತಾರೆ. ಸಿಂಗಾರಯ್ಯ ಹುಡುಗನಿಂದ ಹುಡುಗಿಯಾಗಿ ಬದಲಾಗಿದ್ದು ಹೇಗೆ? ಸೇವಾಲಾಲ್ರವರು ಸಿಂಗಾರಯ್ಯನಿಗೆ ಕೊಟ್ಟ ವರನಾದ್ರೂ ಏನು? ಅಲ್ಲಿ ಪವಾಡ ನಡೆದಿತ್ತ? ಸ್ನೇಹಿತರೆ, ಸೇವಾಲಾಲ್ರವರ ಪವಾಡದ ಬಗ್ಗೆ ಎಲ್ಲ ಕಡೆ ಹರಡಿತ್ತು. ಇವರ ಪವಾಡದ ಬಗ್ಗೆ ನರಸಿಂಗ ಜಾಧವ್ ಎಂಬ ಬಂಜಾರ ಯುವಕನು ಕೂಡ ಕೇಳಿದ್ದ ಹಾಗೂ ಅವರ ಮೇಲೆ ತುಂಬಾ ಸಂಶಯವನ್ನು ಪಡ್ತಾ ಇದ್ದ. ಈ ಕಾರಣಕ್ಕಾಗಿ ಚಿಂಗಾರಯ್ಯ ಎಂಬ ಯುವಕನನ್ನು ಬಂಜಾರ ಮಹಿಳೆ ವೇಷ ಹಾಕೊಂಡು ಸೇವಾಲಾಲ್ರವರ ಬಳಿಗೆ ಹೋಗಿ ಪರೀಕ್ಷೆ ಮಾಡಿ ಸತ್ಯ ತಿಳಿಯೋಕಂತ ಕಳಿಸ್ತಾನೆ. ಸಿಂಗಾರಯ್ಯ ಸೇವಾಲಾಲ್ರವರ ಬಳಿಗೆ ಬಂದು, ನಾನು ಮದುವೆಯಾಗಿ ತುಂಬಾ ವರ್ಷ ಆಯ್ತು, ನನಗೆ ಪುತ್ರ ಸಂತಾನ ಇಲ್ಲ, ಪುತ್ರ ಸಂತಾನವನ್ನು ಕರುಣಿಸಿ ಅಂತ ಕೇಳ್ತಾನೆ. ಸೇವಾಲಾಲ್ರವರು ಒಂದು ಮುಗುಳು ನಗೆಯಿಂದ ಅವರಿಗೆ ಆಶೀರ್ವದಿಸಿ ಕಳಿಸ್ತಾರೆ. ಆಶೀರ್ವಾದ ಪಡೆದ ಚಿಂಗಾರ್ಯ ಇದು ಅಸಾಧ್ಯವೆಂದು ನಗ್ತಾ ಮನೆಗೋಗಿರ್ತಾನೆ. ಚಿಂಗಾರ್ಯ ಕೆಲವೇ ತಿಂಗಳಲ್ಲಿ ಸ್ತ್ರೀಯಾಗಿ ಬದಲಾಗಿ ಅವನಿಗೊಂದು ಪುತ್ರ ಸಂತಾನವೂ ಕೂಡ ಆಗುತ್ತೆ ಅಂತ ಬಂಜಾರ ಗೀತೆಗಳು ಹೇಳುತ್ತೆ. ಇದರಂತೆಯೇ ಕರಿಮಣಿಯಿಂದ ಶಿರಾ ತಯಾರಿಸಿದ್ದು, ಬಾಲಗೋಪಾಲರಿಗೆ ಊಟ ತಯಾರಿಸಿದ್ದು, ಭಜನೆಯ ವಾದ್ಯಗಳನ್ನು ಸೃಷ್ಟಿಸಿ ತಮ್ಮ ಹಿನ್ನೆಲೆ ಗಾಯನಕ್ಕೆ ಬಳಸಿದ್ದು, ಬಿಲ್ ಆದಿವಾಸಿಗರೊಡನೆ ಹೋರಾಟ ಮಾಡಿದ್ದು, ಹರಳಿನಿಂದ ನದಿಯಲ್ಲಿ ದಾರಿ ಸೃಷ್ಟಿಸಿದ್ದು, ಇವೆಲ್ಲವೂ ಇವರ ಪವಾಡಗಳೆಂದು ನಂಬಲಾಗಿದೆ. ಬಂಜಾರ ಸಮುದಾಯ ಈ ಪವಾಡಗಳನ್ನು ನಂಬ್ತಾರೆ ಮತ್ತು ಯಾವುದೇ ತಾಂಡದ ಸಂಸ್ಕೃತಿ ಇರಲಿ ಅಲ್ಲಿ ಸೇವಾಲಾಲರನ್ನು ಭಕ್ತಿಯಿಂದ ಪೂಜಿಸುತ್ತಾರೆ. ಸ್ನೇಹಿತರೆ, ಶ್ರದ್ಧೆಯ ಜನಾಂಗದ ಸಂಸ್ಕೃತಿಯ ಜೀವಾಳ. ಇದರಿಂದಲೇ ತಲೆಮಾರುಗಳು ಕಳೆದರೂ ಈ ಲಂಬಾಣಿ ಸಂಸ್ಕೃತಿ ಹಾಗೆ ಉಳಿದು ಬೆಳೆಯುತ್ತಾ ಬಂದಿದೆ. ಈ ಘಟನೆಗಳನ್ನು ನಾವು ಸಾಮಾನ್ಯವಾಗಿ ನೋಡುವ ಹಾಗಿಲ್ಲ. ಕಾರಣ ಇವು ಈ ಜನಾಂಗದ ನಂಬಿಕೆಯ ಸಾಮರ್ಥ್ಯವಾಗಿದೆ ಮತ್ತು ಅವಿಭಾಜ್ಯ ಅಂಗವಾಗಿದೆ. ಸೇವಾಲಾಲ್ರವರ ಸೇವೆಗಳು ಮತ್ತು ಪ್ರವಚನಗಳು. ಸ್ನೇಹಿತರೆ, ಸೇವಾಲಾಲ್ರವರು ತಮ್ಮ ಸಮಾಜಕ್ಕಾಗಿ ಅನೇಕ ಕಾರ್ಯಗಳನ್ನು ಮಾಡಿದ್ದಾರೆ. ಇವರು ತಮ್ಮ ಸಮಾಜವನ್ನು ಒಗ್ಗೂಡಿಸ್ತಾರೆ, ತಮ್ಮ ಸಮಾಜದ ನೀತಿ ನಿಯಮಗಳನ್ನು ಜಾರಿಗೆ ತರ್ತಾರೆ, ಮದ್ಯಪಾನ ಮಾದಕ ವ್ಯಸನಗಳನ್ನು ನಿಷೇಧ ಮಾಡ್ತಾರೆ. ತಮ್ಮ ಜನಾಂಗದ ಸೇವೆಯಲ್ಲಿ ಸದಾಕಾಲ ನಿರತರಾಗಿದ್ದ ಇವರು ತಮ್ಮ ಜನಾಂಗಕ್ಕೆ ಧೈರ್ಯ, ಸಾಹಸ, ಸ್ವಾಭಿಮಾನ, ಏಕತೆಯನ್ನು ಬೆಳೆಸ್ಕೊಡ್ತಾರೆ. ಮೂಢನಂಬಿಕೆ, ಕಳ್ಳತನ, ಹೇಡಿತನದಿಂದ ದೂರ ಇದ್ದು ಇವರು ತಮ್ಮ ಸ್ವಂತಿಕೆಯಿಂದ ಬದುಕೋಕ್ಕೋಸ್ಕರ ಒಂದು ದಾರಿನ ಸೃಷ್ಟಿಸ್ತಾರೆ. ಅನೇಕ ರಾಜ್ಯಗಳು, ಅನೇಕ ಊರುಗಳನ್ನು ಸುತ್ತಾಡಿ ಅಲ್ಲಿರುವ ಲಂಬಾಣಿಗರನ್ನೆಲ್ಲ ಒಟ್ಟು ಮಾಡಿ ಅವರದೇ ಆದ ಒಂದು ಸದೃಢ ಸಮಾಜವನ್ನು ಸೃಷ್ಟಿಸಿದ್ದಾರೆ. ಇನ್ನು ಇವರ ಪ್ರವಚನಗಳು ಹೀಗಿವೆ. ಮನುಷ್ಯ ತಾನು ಭೂಮಿಗೆ ಬಂದ ಕಾರಣ ತಿಳಿದುಕೊಳ್ಳಬೇಕು. ತನ್ನ ಜೀವನದ ಗುರಿಯನ್ನು ಅರಿತು ತನ್ನ ಕೆಲಸಗಳನ್ನು ಮಾಡುತ್ತಿರಬೇಕು. ಹರಿಬ್ರಹ್ಮರು ಒಂದೇ ಎಂದು ತಿಳಿದು ಮನಸ್ಸನ್ನು ಶುದ್ಧವಾಗಿಟ್ಟುಕೊಳ್ಳಬೇಕು. ಪಾಪ ಪುಣ್ಯಗಳನ್ನು ಬಿಟ್ಟು ಪರಹಿತವನ್ನು ಯೋಚಿಸಬೇಕು ಹಾಗೂ ಪರಹಿತವನ್ನು ಮಾಡಬೇಕು. ಈ ಹುಟ್ಟು ಮತ್ತು ಸಾವಿನ ನಡುವೆ ನಾವು ಮಾಡಿದ ಕೆಲಸಗಳೇನು ಎಂದು ಪ್ರಶ್ನಿಸಿಕೊಳ್ಳುತ್ತಿರಬೇಕು. ಜನ್ಮಾಂತರದ ವಾಸನೆಯನ್ನು ಸುಟ್ಟು ಹಾಕಿ ಆಸೆಯನ್ನು ನಾಶ ಮಾಡಬೇಕು. ಪ್ರೀತಿಯಿಂದ ಹೃದಯ ಮತ್ತು ಮನಸ್ಸಿನ ಭಾವನೆಗಳನ್ನು ಶುದ್ಧಗೊಳಿಸುವುದೇ ಜೀವನದ ನಿಜವಾದ ಸಾಧನೆ ಎಂದಿದ್ದಾರೆ. ಸ್ನೇಹಿತರೆ, ಸೇವಾಲಾಲ್ ಅಂದು ಹೇಳಿದ ಈ ಪ್ರವಚನಗಳು ಇಂದಿಗೂ ಕೂಡ ಅಪ್ಲೈ ಆಗುತ್ತೆ. ಇಂದಿಗೂ ಸಹ ಈ ಪ್ರವಚನಗಳು ನಮ್ಮ ಮೇಲೆ ಪ್ರಭಾವ ಬೀರುವಷ್ಟು ಶಕ್ತಿಶಾಲಿಯಾಗಿವೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಳೋಷ್ಟು ಶಕ್ತಿ ನಮಗೆ ಬರಬೇಕು ಅಷ್ಟೇ. ಸೇವಾಲಾಲ್ರವರ ಕೊನೆಯ ಕ್ಷಣಗಳು. ಮರಿಯಮ್ಮ ದೇವಿ ಸೇವಾಲಾಲ್ರವರ ಸಾವಿಗೆ ಕಾರಣನ? ಸೇವಾಲಾಲರು ದೇಹತ್ಯಾಗ ಮಾಡಿದ್ಯಾಕೆ? ಸೇವಾಲಾಲರ ತಾಯಿಯಿಂದ ಆದ ತಪ್ಪೇನು? ಬಂಜಾರ ದಂತಕಥೆಯ ಪ್ರಕಾರ ಸ್ನೇಹಿತರೆ, ಸೇವಾಲಾಲರು ತಮ್ಮ ಜೀವನದ ಮುಕ್ಕಾಲು ಭಾಗವನ್ನು ಮರಿಯಮ್ಮ ದೇವಿಯ ಸೇವೆಯಲ್ಲಿಯೇ ಕಳೆದು ಬಿಟ್ರು. ಹಾಗೂ ಅವರು ತಮ್ಮ ಸಮಾಜದ ಸೇವೆಯಲ್ಲಿಯೂ ಕೂಡ ತಮ್ಮ ಜೀವನವನ್ನು ಕಳೀತಿದ್ರು. ಇವರ ಸೇವೆ ಮತ್ತು ಶಕ್ತಿಯನ್ನು ಕಂಡು ಜನರು ಮರಿಯಮ್ಮ ದೇವಿಯನ್ನು ಪೂಜೆ ಮಾಡೋದನ್ನು ಕಮ್ಮಿ ಮಾಡಿ ಸೇವಾಲಾಲರಿಗೆ ಪೂಜೆ ಮಾಡೋದನ್ನು ಜಾಸ್ತಿ ಮಾಡಿಬಿಟ್ರು. ಇದನ್ನು ಕಂಡ ಮರಿಯಮ್ಮ ದೇವಿ ಒಳ ಒಳಗೆ ಈರ್ಷೆಯನ್ನು ಪಟ್ಕೊಂಡು ಸೇವಾಲಾಲರ ವಿರುದ್ಧ ಒಂದು ಸಂಚನ್ನು ಸೃಷ್ಟಿಸ್ತಾರೆ. ಆ ಸಂಚು ಏನಾಗಿತ್ತು ಅಂದರೆ, ಸೇವಾಲಾಲರಿಗೆ ಮದುವೆ ಮಾಡಿಸಿ ಅವರನ್ನು ಸನ್ಯಾಸ ಜೀವನದ ಸಂಸಾರದ ಕಡೆ ಕಳಿಸೋದು, ಇದರಿಂದ ಅವರ ಭಕ್ತರು ಹೆಚ್ಚಾಗುತ್ತೆ ಅಂತ ತಾಯಿ ನಂಬಿದ್ಲು. ಆದರೆ ಸೇವಾಲಾಲರು ಸಮಸ್ತ ಬಂಜಾರ ಹೆಣ್ಣು ಮಕ್ಕಳಿಗೆ ನಾನು ಬಾಯಿ ಅಂದರೆ ಸಹೋದರ ಎಂದರ್ಥ, ನಾನು ಮದುವೆ ಆಗೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ್ರು. ಸೇವಾಲಾಲ್ ಮತ್ತು ಮರಿಯಮ್ಮರ ವಾಗ್ದಾನ ಹೆಚ್ಚಾಗಿ ಕೊನೆಗೆ ಸ್ವರ್ಗಕ್ಕೆ ಹೋಗಿ ಇದರ ಬಗ್ಗೆ ನಿರ್ಧರಿಸಬೇಕು ಅಂತ ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನದಲ್ಲಿ ಸೇವಾಲಾಲರು ತನ್ನ ಸೋದರ ಹಂಪನನ್ನು ಕರೆದು ಒಂದು ಬೇವಿನ ಹಾಸಿಗೆಯನ್ನು ರೆಡಿ ಮಾಡಿಸೋಕೆ ಕಳಿಸ್ತಾರೆ. ಕಾರಣ, ಅವರು ಸ್ವರ್ಗಕ್ಕೆ ಹೋಗಬೇಕಾಗಿರುತ್ತೆ. ಅದಕ್ಕೋಸ್ಕರ ಅವರು ನಾಲ್ಕು ನಿಯಮಗಳನ್ನು ಪಾಲಿಸೋಕೆ ಕಟ್ಟುನಿಟ್ಟಾಗಿ ಹೇಳಿರ್ತಾರೆ. ಅವರು ಹೇಳಿದ ನಿಯಮಗಳು ಈ ರೀತಿಯಾಗಿವೆ. ಬೇವಿನ ಹಾಸಿಗೆಯ ಮೇಲಿಂದ ತಾನು ತಾನಾಗಿಯೇ ಏಳುವವರೆಗೂ ಯಾರು ನನ್ನನ್ನು ಮುಟ್ಟಬಾರದು. ನಾನು ಹಿಂತಿರುಗಿ ಬರುವವರೆಗೂ ನನ್ನ ಸುತ್ತಲೂ ನಾಲ್ಕು ದೀಪಗಳು ನಾಲ್ಕು ದಿಕ್ಕಿನಲ್ಲೂ ಉರಿಯುತ್ತಲೇ ಇರಬೇಕು ಅಂತ ಹೇಳಿದರು. ಮೂರು ದಿನಗಳು ನಿರಂತರವಾಗಿ ತನ್ನ ಸುತ್ತಲೂ ಭಜನೆ ಮತ್ತು ಮೇಳಗಳನ್ನು ನಡೆಸುತ್ತಿರಬೇಕು. ನಾಲ್ಕನೇ ಮತ್ತು ಕೊನೆಯ ಆದೇಶ ಏನಂದ್ರೆ, ತಾನು ಸ್ವರ್ಗಕ್ಕೆ ಹೋದ ವಿಷಯ ತನ್ನ ಹೆತ್ತ ತಾಯಿಗೆ ತಿಳಿಯಬಾರದು ಅಂತ ಆದೇಶ ಮಾಡಿದ್ರು. ಸೇವಾಲಾಲರು ಯೋಗವನ್ನು ಬಲ್ಲವರಾಗಿದ್ದರು. ಅವರು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಈ ಎಂಟು ಯೋಗ ವಿದ್ಯೆಯನ್ನು ಬಲ್ಲವರಾಗಿದ್ದರು. ಈ ಕಾರಣದಿಂದ ಅವರಿಗೆ ಸಮಾಧಿ ಸ್ಥಿತಿಯನ್ನು ತಲುಪಿ ಸೂಕ್ಷ್ಮ ಶರೀರವನ್ನು ಹೊಂದುವುದು ದೊಡ್ಡ ವಿಷಯ ಏನಾಗಿರಲಿಲ್ಲ ಅನ್ಸುತ್ತೆ. ಆದ್ದರಿಂದಲೇ ಸೇವಾಲಾಲರು ಹಾಸಿಗೆಯ ಮೇಲೆ ಮಲಗಿದ ಕೆಲವೇ ಕ್ಷಣಗಳಲ್ಲಿ ಸಮಾಧಿ ಸ್ಥಿತಿಯನ್ನು ತಲುಪಿದ್ರು ಹಾಗೂ ಮರಿಯಮ್ಮಳ ಜೊತೆ ಸ್ವರ್ಗಕ್ಕೆ ಪ್ರಯಾಣ ಮಾಡ್ತಾರೆ. ಸ್ವರ್ಗದಲ್ಲಿ ಅವರು ರಾಮದೇವರನ್ನು ಭೇಟಿಯಾಗಿ ತಮ್ಮ ನಡುವೆ ನಡೆದ ಚರ್ಚೆಯ ಬಗ್ಗೆ ಹೇಳ್ಕೊಳ್ತಾರೆ. ಆಗ ರಾಮದೇವರು ಬ್ರಹ್ಮನು ಬರೆದ ಹಣೆಬರವನ್ನು ನೋಡಿ ಇವರಿಗೆ ಉತ್ತರ ಕೊಡ್ತಾರೆ. ಸೇವಾಲಾಲರ ಭಾಗ್ಯದಲ್ಲಿ ಮದುವೆ ಭಾಗ್ಯ ಇಲ್ಲ ಎಂದು ಅವರು ಹೇಳ್ತಾರೆ. ಇದನ್ನು ಕೇಳಿ ಬೇಜಾರಾದ ಮರಿಯಮ್ಮ ಒಂದು ಪ್ಲಾನ್ ಮಾಡ್ತಾರೆ. ಅವರು ಸೇವಾಲಾಲರಿಗೆ ಹೇಳ್ತಾರೆ, ಇಲ್ಲೇ ಸ್ವರ್ಗದಲ್ಲೇ ನನ್ನ ಅಕ್ಕ ತಂಗಿಯರಿದ್ದಾರೆ, ಅವರನ್ನೆಲ್ಲ ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ, ಅಲ್ಲಿವರೆಗೂ ನೀವು ಇಲ್ಲೇ ಇರಿ ಅಂತ ಹೇಳಿ ಹೋಗ್ತಾರೆ. ಅಲ್ಲಿಂದ ಹೊರಟ ಮರಿಯಮ್ಮ ತಕ್ಷಣ ಭೂಲೋಕಕ್ಕೆ ಬಂದು ಸೇವಾಲಾಲರ ತಾಯಿಗೆ ನಿನ್ನ ಮಗ ಮೃತನಾಗಿ ಮೂರು ದಿನಗಳಾಯ್ತು ಅಂತ ಹೇಳ್ಬಿಡ್ತಾರೆ. ಆ ಹೆತ್ತ ಕರಳಿಗೆ ಈ ವಿಷಯವನ್ನು ಕೇಳಿ ಆಕಾಶವೇ ತಲೆ ಮೇಲೆ ಬಿತ್ತು ಅನ್ನೋ ಹಾಗೆ ದೇವಸ್ಥಾನದ ಕಡೆ ಓಡಿ ಬಂದು ಸೇವಾಲಾಲರ ದೇಹದ ಮೇಲೆ ಬೀಳೋಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಅವರ ಮಗ ಹಂಪ ಆ ಸಮಯದಲ್ಲಿ ತಾಯಿಯನ್ನು ತಡೆದು ನಿಲ್ಲಿಸ್ಬಿಡ್ತಾರೆ. ಇದನ್ನು ಕಂಡ ಮರಿಯಮ್ಮ ಚಿಟ್ಟೆಯಾಗಿ ದೇವಾಲಯವನ್ನು ಪ್ರವೇಶಿಸಿ ದೀಪಗಳನ್ನು ಆರಿಸಿ ಬಿಡ್ತಾಳೆ. ಆ ಕಡೆ ದೀಪ ಆರೋಯ್ತು ಅಂತ ಹಂಪ ದೀಪವನ್ನು ಹಚ್ಚಿಸಲು ಬಂದಾಗ ತಾಯಿ ಧರ್ಮಿಣಿ ಬಾಯಿ ಸೇವಾಲಾಲರ ದೇಹದ ಮೇಲೆ ಬಿದ್ದು ಅಳೋಕೆ ಶುರು ಮಾಡಿಬಿಡ್ತಾರೆ. ಇದರಿಂದ ಆ ಮಹಾಪುರುಷ ಹೇಳಿದ್ದ ನಿಯಮಗಳು ಉಲ್ಲಂಘನೆ ಆಗುತ್ತದೆ. ಆ ತಾಯಿ ಸೇವಾಲಾಲರ ದೇಹವನ್ನು ಮುಟ್ಟಿದ ಕೆಲವೇ ಕ್ಷಣಗಳಲ್ಲಿ ಸೇವಾಲಾಲರ ದೇಹ ಮೂರು ಬಾರಿ ನೆಗೆದು ಪ್ರಾಣದ ಪಕ್ಷಿ ಹಾರು ಹೋಗುತ್ತದೆ. ಇವರು ಡಿಸೆಂಬರ್ ನಾಲ್ಕು ಸಾವಿರದ ಎಂಟುನೂರ ಆರರಲ್ಲಿ ಇಂದಿನ ಮಹಾರಾಷ್ಟ್ರದ ರೋಹಿತ್ಗಢ್ನಲ್ಲಿ ದೈವಾಧೀನರಾಗ್ತಾರೆ. ಸ್ನೇಹಿತರೆ, ಈ ದಂತಕಥೆಗಳಲ್ಲಿ ಎಷ್ಟರ ಮಟ್ಟಿಗೆ ಸತ್ಯ ಹಾಗೂ ಎಷ್ಟು ವಾಸ್ತವ ಎಂಬುದು ನಿಮಗೆ ಬಿಟ್ಟಿದ್ದು, ಅದನ್ನು ನೀವೇ ನಿರ್ಧರಿಸಿ. ಬಂಜಾರರು ಈ ವಿಷಯವನ್ನು ನಂಬುತ್ತಾರೆ, ಆದ್ದರಿಂದ ನಾವು ಇದನ್ನು ಹೇಳಲೇಬೇಕಾಗಿದೆ. ಹೇಳದೆ ಬಿಟ್ಟರೆ ಇದು ಆ ಸಮಾಜದ ಜನರ ನಂಬಿಕೆಗೆ ಚ್ಯುತಿ ತಂದಂತಾಗುತ್ತದೆ. ಸ್ನೇಹಿತರೆ, ಕೊನೆಗೆ ಸೇವಾಲಾಲರ ದೇಹವನ್ನು ಬೇವು ಮತ್ತು ಶ್ರೀಗಂಧದ ಕಟ್ಟಿಗೆಗಳಿಂದ ತಾನು ಗೋವು ಕಾಯುತ್ತಿದ್ದಂಥ ಸ್ಥಳದಲ್ಲೇ ಅವರ ಅಂತ್ಯ ಸಂಸ್ಕಾರ ಶಾಸ್ತ್ರೋಕ್ತವಾಗಿ ಮಾಡಲಾಗುತ್ತದೆ. ಸ್ನೇಹಿತರೆ, ಸೇವಾಲಾಲರು ಏಳನೇ ತಲೆಮಾರಿನಲ್ಲಿ ಅವತಾರ ತಾಳುತ್ತೇನೆ ಎಂದು ಭವಿಷ್ಯ ನುಡಿದಿದ್ದರಂತೆ. ಹದಿನಾಲ್ಕನೇ ತಲೆಮಾರಿನ ಗುತ್ತಿಬಲ್ಲರಾಯರ ಪೂರ್ವದ ಮನೆತನದಲ್ಲಿ ಮರುಜನ್ಮ ಪಡೆಯುತ್ತೇನೆಂದು ಅವರು ಸಂದೇಶ ನೀಡಿದರು ಅಂತ ಹೇಳಲಾಗುತ್ತದೆ. ಈ ಪುಣ್ಯಪುರುಷನ ಕಾರ್ಯ ಕೇವಲ ಬಂಜಾರ ಸಮುದಾಯಕ್ಕೆ ಮಾತ್ರ ಸೀಮಿತವಲ್ಲ, ಇದು ಸಂಪೂರ್ಣ ಮಾನವ ಸಮಾಜಕ್ಕೆ ಆದರ್ಶಪ್ರಾಯವಾಗಿದೆ. ಇಂತಹ ಮಹಾನ್ ವ್ಯಕ್ತಿಯ ಜೀವನವನ್ನು ನಾವು ತಿಳಿದು ಅದರಿಂದ ಬೇಕಾದಷ್ಟು ಪಾಠ ಕಲಿತು ನಮ್ಮ ಜೀವನವನ್ನು ನಾವು ರೂಪಿಸಿಕೊಳ್ಬೇಕಾಗುತ್ತೆ. ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ ಒತ್ತುವ ಮೂಲಕ ನೋಟಿಫೈ ಆಗಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರಿಗೂ ಸೇವಾಲಾಲ್ ಜಯಂತಿಯ ಶುಭಾಶಯಗಳು.